ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಇದ್ದರೆ ಸುಮಾರು ಐದು ಸಾವಿರ ರೂಪಾಯಿ ಪ್ರತಿಯೊಬ್ಬರಿಗೂ ಬರುತ್ತಾ ಅಥವಾ ಯಾವ ಒಂದು ಸ್ಕೀಮಿಂದ ಒಂದು ಐದು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಬರುತ್ತೆ, ಅದೇ ರೀತಿ ಎಂಥವ್ರಿಗೆ ಬರುತ್ತೆ, ಅದೇ ರೀತಿ ಇದಕ್ಕೆ ದಾಖಲಾತಿಗಳು ಏನೇನು ಬೇಕು, ಇದಕ್ಕೆ ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಮಾಡಿಸ್ಕೊಳ್ಬೇಕಾ ಅಂತ ಎಷ್ಟೋ ಜನ ಸಿಕ್ಕಾಪಟ್ಟೆ ಜನಕ್ಕೆ ಒಂದು ಡೌಟ್ಸ್ಗಳಿರ್ತವೆ, ಅರ್ಥ ಆಯ್ತಾ? ನೀವು ಎಷ್ಟೋ ಜನ ವೆಬ್ಸೈಟ್ ಲಿಂಕ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಸಿಕ್ಕಾಪಟ್ಟೆ ಜನ ನೋಡ್ತಾ ಇದ್ದೀರಾ. ಐದು ಸಾ ರೇಷನ್ ಕಾರ್ಡ್ ಇದ್ದರೆ ಐದು ಸಾವಿರ ರೂಪಾಯಿ ಉಚಿತವಾಗಿ ಬರ್ತದೆ ಅಂತ ಸಿಕ್ಕಾಪಟ್ಟೆ ಜನ ಆ ಒಂದು ಯೂಟ್ಯೂಬ್ನಲ್ಲಿ ಹಾಕಿದ್ರು, ಅರ್ಥ ಆಯ್ತಾ? ನಾನು ಅದನ್ನು ನೋಡಿದೆ, ಅರ್ಥ ಆಯ್ತಾ? ಆ ಒಂದು ಬೇಸಿಕ್ಸ್ ಮೇಲೆ ನಾನು ನಿಮಗೆ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ಅದರ ಮೈನ್ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಸುಮಾರು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿರುವಂಥ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಇದು ರೇಷನ್ ಕಾರ್ಡ್ ಇದ್ದರೆ ಅಂತಾನೆ ಅಲ್ಲ, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಇಲ್ಲ ಅಂದ್ರೂ ಬರುತ್ತೆ, ಇದ್ರೂ ಬರುತ್ತೆ, ಅರ್ಥ ಆಯ್ತಾ? ಇದ್ರದ್ದೇನು ಸಮಸ್ಯೆಗಳಾಗೋದಿಲ್ಲ, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಇರಲೇಬೇಕು ಅಥವಾ ಅದಕ್ಕೆ ರಿಲೇಟಿವ್ ಆಗಿರುವಂಥ ಒಂದು ದಾಖಲಾತಿಗಳು ಇನ್ನೂ ಏನೇನೋ ಕೇಳ್ತಾರೆ ಅಂತ ಏನೂ ಅವಶ್ಯಕತೆಗಳಿಲ್ಲ, ಕೇಳುವಂಥದ್ದೇ ಸಿಂಪಲ್, ಅರ್ಥ ಆಯ್ತಾ? ಇದಕ್ಕೆ ದಾಖಲಾತಿಗಳು ಮೇಯ್ನಾಗಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಅದೇ ರೀತಿ ತಾಯಿ ಕಾರ್ಡ್ ಇರಬೇಕಾಗುತ್ತೆ, ಫಾರಮ್ ನಂಬರ್ ಎ ಅಂತ ಬರ್ತದೆ, ಅದೊಂದು ಫಿಲಪ್ ಮಾಡ್ಕೊಳ್ಬೇಕು, ಅಥವಾ ಗಂಡನಿಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ಇದಿರಬೇಕಾಗುತ್ತೆ, ಒಂದು ದಾಖಲಾತಿಗಳು, ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, voter I D, any documents, ಅರ್ಥ ಆಯ್ತಾ? ಏನು ಬೇಕಾದ್ರೂ ನೀವು ಅಪ್ಲಿಕೇಶನ್ ಹಾಕ್ ಹಾಕ್ಬೇಕಾದ್ರೆ ಇಂತಹ ಒಂದು ದಾಖಲಾತಿಗಳನ್ನು ಕೊಡಬೇಕಾಗುತ್ತೆ, ಅರ್ಥ ಆಯ್ತಾ? ನಿಮಗೇನು ಸಮಸ್ಯೆಗಳಾಗೋದಿಲ್ಲ, ತುಂಬ ಈಸಿ ಪ್ರೋಸೆಸಿಂಗ್ ಇರ್ತದೆ, ಅರ್ಥ ಆಯ್ತಾ? ಸ್ನೇಹಿತರೆ, ಎಷ್ಟೋ ಜನಕ್ಕೆ ಇದು ಯಾವ ಸ್ಕೀಮ್ ಅಂತ ಇನ್ನೂ ಅರ್ಥ ಆಗಿರೋದಿಲ್ಲ, ಅರ್ಥ ಆಯ್ತಾ? ಸ್ನೇಹಿತರೆ, ಮೇಯ್ನಾಗಿ ಇದು ಮಾತೃವಂದನಾ ಸ್ಕೀಮ್ ಅಂತ, ಅರ್ಥ ಆಯ್ತಾ? ಪ್ರಧಾನಮಂತ್ರಿ ಮಾತೃವಂದನಾ ಸ್ಕೀಮ್ ಅಂತ. ಈ ಸ್ಕೀಮ್ ಸುಮಾರು ಯಾರು ಗರ್ಭಿಣಿಯರು ಇರ್ತಾರೋ, ಯಾರು ಪ್ರೆಗ್ನೆನ್ಸಿಗಳಿರ್ತಾರೋ ಅಂಥವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಈಗ ನಮ್ಮ ಕರ್ನಾಟಕ ಸರ್ಕಾರದಿಂದ ಲೇಬರ್ ಕಾರ್ಡ್ ಇದ್ದವ್ರಿಗೆ ಮಾತ್ರ ಒಂದು ಸುಮಾರು ಡೆಲಿವರಿ ಅಮೌಂಟ್, ಅರ್ಥ ಆಯ್ತಾ? ಡೆಲಿವರಿ ಅಮೌಂಟ್ ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯಿ, ಮೂವತ್ತೈದು ಸಾವಿರ ರೂಪಾಯಿ ಆಗ್ತಿದ್ರು, ಬಟ್ ಈಗ ಅದನ್ನು ಕಡಿಮೆ ಮಾಡಿರಬೇಕು, ಅರ್ಥ ಆಯ್ತಾ? ಈಗ ಅದೇ ರೀತಿ ಕೇಂದ್ರ ಸರ್ಕಾರದಿಂದ ಏನು ಮಾಡ್ತಾ ಇದ್ದಾರೆ, ಬರೀ ಜಸ್ಟ್ ಗರ್ಭಿಣಿ ಯಾರು ಇರ್ತಾರೋ, ಅಂದರೆ ಪ್ರೆಗ್ನೆನ್ಸಿ ಯಾರು ಇರ್ತಾರೋ ಅಂಥವ್ರಿಗೆ ಒಂದು ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಮತ್ತು ಮಾತೃವಂದನಾ ಸ್ಕೀಮ್ ಅಂತ ಅದೊಂದು ಜಾರಿಗೆ ತಂದಿದ್ದಾರೆ. ಇದು ಎಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂತ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ಗಳು ಬರ್ಬೋದು, ಅರ್ಥ ಆಯ್ತಾ? ಮೈನಾಗಿ ನಿಮ್ಮ ಹತ್ರ ತಾಯಿ ಕಾರ್ಡ್ ಇರಬೇಕಾಗುತ್ತೆ, ಅರ್ಥ ಆಯ್ತಾ? ನಾನು ಫಸ್ಟೇ ಹೇಳಿದ್ದೀನಿ, ತಾಯಿ ಕಾರ್ಡು ಫಾರಮ್ ನಂಬರ್ ಎ ಒಂದು ಫಾರಮ್ ಬರ್ತದೆ, ಅದೊಂದು ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ಇರಬೇಕು, ಅದೇ ತುಂಬ ಇಂಪಾರ್ಟೆಂಟ್ ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಮಾಮೂಲಿ ಯಾರು ಗರ್ಭಿಣಿಯರು ಯಾರು ಇರ್ತಾರೋ ಅಂಥವ್ರದ್ದು. ಅದೇ ರೀತಿ ಮೈನಾಗಿ ಗಂಡೊಂದು ರಿಲೇಟಿವ್ ಆಗಿರುವಂಥ ಒಂದು ದಾಖಲಾತಿಗಳು, ರೇಷನ್ ಕಾರ್ಡು, ಆಧಾರ್ ಕಾರ್ಡು, ನಿಮ್ಗೆ ಸಂಬಂಧಪಟ್ಟಂಥ ಒಂದು ದಾಖಲಾತಿಗಳು ಇಷ್ಟು ತೊಗೊಂಡೋಗಿ ನೀವು ನಿಮ್ಮ ಹತ್ರದಲ್ಲಿರುವಂಥದ್ದು ಅಂಗನವಾಡಿ, ಅರ್ಥ ಆಯ್ತಾ? ನಿಮ್ಮ ಯಾವುದು ಸಿಟಿ ಒಳಗಡೆ ಆದರೆ ಅಂಡರಲ್ಲಿ ಯಾವುದು ಅಂಗನವಾಡಿ ಬರ್ತದೋ ಅದನ್ನು ನೀವು ನೋಡ್ಕೊಂಡು ಏನು ಮಾಡಬೇಕು, ಒಂದು ಅರ್ಜಿಯನ್ನು ಹಾಕಿಸ್ಕೊಳ್ಬೇಕಾಗುತ್ತೆ. ಅವರೇ ಮಿಕ್ಕಿರೋ ಪ್ರೋಸೆಸಿಂಗ್ ಎಲ್ಲ ಅವರೇ ಮಾಡಿಕೊಡ್ತಾರೆ, ಏನೂ ಸಮಸ್ಯೆಗಳಾಗೋದಿಲ್ಲ. ನಿಮಗೆ ಸುಮಾರು ಮಿನಿಮಮ್ ಅಂದರೂ ಐದು ಸಾವಿರ ರೂಪಾಯಿ ಹಣ ಬರ್ತದೆ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಅದೇ ರೀತಿ ರೇಷನ್ ಕಾರ್ಡ್ ಇದ್ರೇನಾ ಇದು ಬರೋದು ಅಂತ ನೀವು ಅನ್ಕೊಳ್ಬೋದು. ರೇಷನ್ ಕಾರ್ಡ್ ಇದ್ರೇ ಬರೋದಿಲ್ಲ ಇದು, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಇದ್ರೂ ಬರ್ತದೆ, ಇಲ್ಲದೆ ಇದ್ರೂ ಬರ್ತದೆ, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಇದ್ದರೆ ಇನ್ನೂ ಉತ್ತಮ.
ರೇಷನ್ ಕಾರ್ಡ್ ಇಲ್ಲ ಅಂದರೆ ಏನೋ ಸಮಸ್ಯೆ, ಏನೋ ಪ್ರಾಬ್ಲಮ್ಗಳು ಆಗೋದಿಲ್ಲ. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ನಿಮಗೇನಾದರೂ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ನಾನು ಹೇಳಿರುವಂಥ ಇಷ್ಟು ದಾಖಲಾತಿಗಳನ್ನ ತೊಗೊಂಡೋಗಿ ನೀವೇನು ಮಾಡಬೇಕು, ನಿಮ್ಮ ಹತ್ರದಲ್ಲಿರುವಂಥ ಒಂದು ಅಂಗನವಾಡಿ ಸೆಂಟ್ರಿಗೆ ಕೊಡಬೇಕು. ಇಲ್ಲ ಅಲ್ಲಿ ಕೊಡೋಕ್ಕಾಗಿಲ್ಲ ಅಂದರೆ ಮಹಿಳಾ ಮತ್ತು ಮಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಒಂದು ಆಫೀಸ್ ಇದೆ. ಹೆಡ್ ಆಫೀಸ್ಗೆ ಹೋಗಿ ತಾಲೂಕು ಲೆವೆಲಲ್ಲಿ ಒಂದು ಆಫೀಸ್ ಇರ್ತದಲ್ಲ, ಅಲ್ಲಿಗೂ ಸಹ ನೀವು ಹೋಗಿ ವಿಸಿಟ್ ಮಾಡಿ ಅಲ್ಲಿನೂ ಸಹ ನೀವು ದಾಖಲಾತಿಗಳು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅಪ್ಲಿಕೇಶನನ್ನು ಮಾಡ್ಬೋದು. ಅರ್ಥ ಆಯ್ತಾ? ಏನೋ ಪ್ರಾಬ್ಲಮ್ಗಳು ಆಗೋದಿಲ್ಲ. ಈ ರೀತಿ ಆದರೂ ಮಾಡಿ, ಅಥವಾ ನಿಮ್ಮ ಹತ್ರದಲ್ಲಿರುವಂಥ ಒಂದು ಅಂಗನವಾಡಿ ಕೊಟ್ಟರೆ ತುಂಬ ಸೇಫ್ ಅಂತಲೇ ಹೇಳ್ಬೋದು. ಮಿಕ್ಕಿರುವಂಥ ಒಂದು ಕೆಲಸಗಳು ಅವರೇ ನೋಡ್ಕೊಳ್ತಾರೆ. ಅರ್ಥ ಆಯ್ತಾ? ಪಾಪ ಅವರಿಗೆ ಸ್ವಲ್ಪ ಓಡಾಡ್ಕೊಳ್ಳೋಕ್ಕೆ ಏನೋ ಸ್ವಲ್ಪ ಚಾರ್ಜಸ್ ಅದು ಇದು ಕೊಟ್ಬಿಟ್ರೆ ಪಾಪ ಮಿಕ್ಕಿರೋದೆಲ್ಲ ಅವರೇ ಮಾಡಿಸ್ಕೊಟ್ಬಿಡ್ತಾರೆ ಗುರು. ಅರ್ಥ ಆಯ್ತಾ? ಯಾಕೆಂದರೆ ಅವ್ರಿಗೆ ಸರ್ಕಾರದಿಂದ ಏನಾದರೂ ಅದು ಇದು ಕೊಡಲ್ಲ ಅಂತ ನೀವು ಕೇಳ್ಬೋದು. ಅರ್ಥ ಆಯ್ತಾ? ನಾನು ನೋಡಿರುವಂಥ ಒಂದು ಮಟ್ಟಿಗೆ ಅವರಿಗೆ ಸರ್ಕಾರದಿಂದ ಬಸ್ ಚಾರ್ಜು ಅದು ಇದು ಆಳು ಮುಳು ಏನು ಬರೋ ಡೌಟು. ಅರ್ಥ ಆಯ್ತಾ? ಈಗಿನ ಸಿಚುವೇಷನಲ್ಲಿ, ಈಗಿನ ಪರಿಸ್ಥಿತಿನಲ್ಲಿ ಬರೋ ಡೌಟು. ಈಗಿನ ಸಿಚುವೇಷನಲ್ಲಿ ಪೇಮೆಂಟ್ ಆಗಿರೋದೇ ಹೆಚ್ಚು ಅವ್ರಿಗೆ. ಅರ್ಥ ಆಯ್ತಾ? ಪೇಮೆಂಟ್ ಆಗಿದೆಯೋ ಎಲ್ಲೋ ಗೊತ್ತಿಲ್ಲ, ಸುಮಾರು ಮೂರು ಮೂರು ತಿಂಗಳು ಎರಡೆರಡು ತಿಂಗಳು ಪೇಮೆಂಟ್ ಪೆಂಡಿಂಗ್ ಇರುವಂಥ ಒಂದು ಚಾನ್ಸಸ್ ಇರ್ತದೆ. ನೀವೇನು ಮಾಡ್ತೀರಾ, ಅಂಗನವಾಡಿಗೆ ಕೊಟ್ಟರೆ ಅವರು ಸ್ವಲ್ಪ ಎಲ್ಲ ಪೂರ್ತಿಯಾಗಿ ಅವರೇ ಎ ಟು ಝೆಡ್ ನಿಮಗೆ ಎಲ್ಲನೂ ಸಹ ಮಾಡಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಪ್ರಧಾನಮಂತ್ರಿ ಮಾತೃವಂದನ ಈ ಸ್ಕೀಮ್ನಲ್ಲಿ ಯಾರು ಪ್ರೆಗ್ನೆನ್ಸಿಗಳಿರ್ತಾರೋ, ಯಾರೆಲ್ಲ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಾಗಿರ್ಬೋದು, ನಿಮ್ಮ ರಿಲೇಟಿವಲ್ಲಾಗಿರ್ಬೋದು, ನಿಮ್ಮ ಫ್ಯಾಮಿಲಿಯಲ್ಲಾಗಿರ್ಬೋದು, ದಯವಿಟ್ಟು ಅಂಥವ್ರಿಗೆಲ್ಲ ತಿಳಿಸ್ಕೊಡಿ. ಅರ್ಥ ಆಯ್ತಾ? ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರಿಗೂ ಸ್ವಲ್ಪ ಅನುಕೂಲ ಆಗುತ್ತೆ. ಯಾರಾದರೂ ಪ್ರೆಗ್ನೆನ್ಸಿಗಳಿದ್ರೆ ಅದು ತುಂಬ ಅಂದರೆ ತುಂಬ ಬೆನಿಫಿಟ್ ಆಗುತ್ತೆ. ಅರ್ಥ ಆಯ್ತಾ? ಎಷ್ಟೋ ಜನ ಬಡವ್ರಿಗೋಸ್ಕರನೇ ಈ ಒಂದು ಸ್ಕೀಮ್ನ ಜಾರಿಗೆ ತಂದಿರುವಂಥದ್ದು. ಯಾರೆಲ್ಲ ಬಡವರು ಇದ್ದೀರಾ, ಯಾರೆಲ್ಲ ಮಿಡ್ಲ್ ಕ್ಲಾಸ್ ಪೀಪಲ್ ಇರ್ತೀರಾ, ಅಂಥವ್ರಿಗೆಲ್ಲ ತುಂಬ ಉಪಯುಕ್ತ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಪ್ಪ. ನಿಮ್ಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದರೆ ಈ ಒಂದು ಸ್ಕೀಮ್ಗಳೆಲ್ಲ ದಯವಿಟ್ಟು ಒಂದು ಸಿಕ್ಕಾಪಟ್ಟೆ ಸ್ಕೀಮ್ಗಳಿರ್ತವೆ, ಸೆಂಟ್ರಲ್ ಗೌರ್ಮೆಂಟಿಂದ ಹೆವಿ ಸ್ಕೀಮ್ಗಳು ಬರ್ತವೆ. ಅರ್ಥ ಆಯ್ತಾ? ಇದ್ರ ಬಗ್ಗೆ ಯಾರಿಗೂ ಸಹ ಸ್ಪಷ್ಟವಾದಂಥ ಒಂದು ಮಾಹಿತಿಗಳೇ ಗೊತ್ತಿರೋದಿಲ್ಲ, ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅರ್ಥ ಆಯ್ತಾ? ಕರ್ನಾಟಕ ಸರ್ಕಾರದಿಂದ ಏನಾದರೂ ಬಿಟ್ಟರೆ ಅದನ್ನು ಮಾತ್ರ ಸಿಕ್ಕಾಪಟ್ಟೆ ಪಬ್ಲಿಷ್ ಆಯ್ತದೆ, ಸಿಕ್ಕಾಪಟ್ಟೆ ಬೇಗ ವೈರಲ್ ಆಯ್ತದೆ. ಅರ್ಥ ಆಯ್ತಾ? ಬಟ್ ಆದರೆ ಕೇಂದ್ರ ಸರ್ಕಾರದಿಂದನೂ ಒಳ್ಳೊಳ್ಳೆ ಯೋಜನೆಗಳನ್ನು ಬಿಡ್ತಾರೆ, ಅದಕ್ಕೂ ಸಹ ಅರ್ಜಿಯನ್ನು ಹಾಕ್ಸುವಂಥ ಒಂದು ಪ್ರಯತ್ನ ಮಾಡಿ. ಅರ್ಥ ಆಯ್ತಾ? ಅದನ್ನು ಸಹ ವೆರಿಫಿಕೇಷನ್ ಮಾಡಿ ನಿಮಗೆ ಏನೆಲ್ಲ ಅನುಕೂಲಗಳು ಬರಬೇಕೋ ಅದು ಕಂಡ್ ಖಂಡಿತವಾಗ್ಲೂ ಕಂಪಲ್ಸರಿಯಾಗಿ ಬಂದೇ ಬರ್ತದೆ. ಬಟ್ ಇದಕ್ಕೆ ರೂಲ್ಸು ರೆಗ್ಯುಲೇಷನ್ಸು ಅಂತ ಏನು ಇರೋದಿಲ್ಲ. ಅರ್ಥ ಆಯ್ತಾ? ಪ್ರೆಗ್ನೆನ್ಸಿಗಳು ಯಾರು ಬೇಕಾದರೂ ಅರ್ಜಿಯನ್ನು ಸಲ್ಲಿಸ್ಬೋದು. ರೇಷನ್ ಕಾರ್ಡ್ ಇದ್ದರೂ ಓಕೆ, ಇಲ್ಲ ಅಂದ್ರೂ ಓಕೆ. ಇದನ್ನು ಮೈಂಡಲ್ಲಿ ಇಟ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಅರ್ಥ ಆಯ್ತಾ? ಓಕೆ, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.